Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಯಾವುದು ನಿಯಮ ಇಲ್ಲ ಸ್ನೇಹಿತರೆ. ಸಾಕಷ್ಟು ಜನ ಅದು ಭಾನುವಾರ ಮಾಡಿಕೊಂಡ್ರೆ ಮಾತ್ರ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಒಂದು ಐದು ವಾರ, ಒಂಬತ್ತು ವಾರ ಈ ರೀತಿ ಕಂಟಿನ್ಯೂಸ್ ಆಗಿ ನಿಮಗೆ ಎಷ್ಟು ಸಾಧ್ಯ ಆಗುತ್ತೆ ನೋಡಿ ಅಷ್ಟು ವಾರಗಳು ಮಾಡ್ಕೊಳ್ತಾ ಬನ್ನಿ. ಒಂದು ದಿನ ಮಾಡಿಕೊಂಡ್ರೆ ರಿಸಲ್ಟ್ ಅನ್ನೋದು ಬರೋದಿಲ್ಲ. ನಾವು ಕೆಲವೊಂದು ವಾರಗಳನ್ನ ಮಾಡ್ಕೊಳ್ತಾ ಬಂದರೆ ನಾವು ಏನು ಅಂದ್ಕೊಂಡಿರ್ತೀರ ನೋಡಿ, ಆ ಕಾರ್ಯಗಳು ನಿರ್ವಿಘ್ನವಾಗಿ ನೆರವೇರುತ್ತೆ. ಸಾಧಾರಣವಾಗಿ ಒಂದು ಮನೆಯಲ್ಲಿ ಅಭಿವೃದ್ಧಿ ಅನ್ನೋದು ಆಗ್ತಾ ಇರೋದಿಲ್ಲ. ನೀವು ಅಬ್ಸರ್ವ್ ಮಾಡಬಹುದು, ಆ ಮನೆಯಲ್ಲಿ ಏನು ಮಾಡೋದಕ್ಕೋದ್ರೂ ಅಂದರೆ ಎಷ್ಟೇ ಕಷ್ಟಪಟ್ಟು ದುಡಿತಾ ಇದ್ರೂ ಕೂಡ ಆದಾಯ ಹೆಚ್ಚಾಗ್ತಾ ಇರೋದಿಲ್ಲ, ಸಾಲಗಳು ಜಾಸ್ತಿ ಆಗ್ತಾ ಇರುತ್ತೆ, ಖರ್ಚುಗಳು ಜಾಸ್ತಿ ಆಗ್ತಾ ಇರುತ್ತೆ, ನೆಮ್ಮದಿ ಅನ್ನೋದು ಇರೋದಿಲ್ಲ. ಒಬ್ಬರ ಮಾತನ್ನು ಒಬ್ಬರು ಕೇಳೋದಿಲ್ಲ. ಆ ಮನೆಯಲ್ಲಿ ಏನು ನಾವು ಮಾತಾಡಿದ್ರೂ ಕೂಡ ನಮಗೆ ಜಗಳನೇ ಜಾಸ್ತಿ ಆಗುತ್ತೆ ಅಂತ ಅಂದ್ಕೊಳ್ತೀವಿ. ಹಾಗೂ ನಿದ್ದೆ ಮಾಡುವಾಗ ಕೆಟ್ಟ ಕನಸುಗಳು ಅನ್ನೋದು ಬೀಳ್ತಾ ಇರುತ್ತೆ. ಆ ಕೆಟ್ಟ ಕನಸುಗಳಿಂದ ನಮಗೆ ತುಂಬಾ ಡಿಸ್ಟರ್ಬ್ ಆಗುತ್ತೆ, ನೆಮ್ಮದಿ ಇಲ್ಲ, ಈ ರೀತಿ ನಾವು ಅಂದ್ಕೊಳ್ತೀವಿ ನೋಡಿ. ಹಾಗೆ ಸರಿಯಾಗಿ ನಿದ್ದೆ ಬರೋದಿಲ್ಲ, ಏನೋ ಒಂದು ಆಲೋಚನೆಗಳು ಇಲ್ಲದೆ ಇರುವಂಥ ಆಲೋಚನೆಗಳು ಅಂದರೆ ನಮಗೆ ನಿದ್ದೆ ಬಾರದಿದ್ದಾಗ ಇದು ಈ ಥರ ಆಯಿತು, ಆ ಥರ ಆಯಿತು ಅಂತಂದ್ಬಿಟ್ಟು ನಾವು ಸುಮ್ಮ ಸುಮ್ಮನೆ ಯೋಚನೆ ಮಾಡ್ಕೊಳ್ತಾ ಆರೋಗ್ಯಕ್ಕೆ ಹಾನಿ ಮಾಡಿಕೊಳ್ಳುವಂಥ ಸಂದರ್ಭಗಳನ್ನು ನಾವೇ ಸೃಷ್ಟಿ ಮಾಡ್ಕೊಳ್ತೀವಿ. ಎಲ್ಲ ರೀತಿಯಲ್ಲೂ ಕೂಡ ಸ್ನೇಹಿತರೆ, ಒಂದು ಕಷ್ಟಪಟ್ಟು ದಿನ ಪೂರ್ತಿ ದುಡ್ದಿರ್ತೀವಿ, ಕಣ್ಣು ತುಂಬ ನಿದ್ದೆ ಮಾಡಬೇಕು, ಆಗ ಮಾತ್ರ ನಮಗೆ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಳ್ತೀವಿ ನೋಡಿ. ಎಷ್ಟೇ ಕಷ್ಟಪಟ್ಟು ಬಂದ್ರೂ ನಾವು ಹೊಟ್ಟೆ ತುಂಬ ಊಟ ಮಾಡಿ ಕಣ್ಣು ತುಂಬ ನಿದ್ದೆ ಮಾಡಿದಾಗ ಇದರಷ್ಟು ಭಾಗ್ಯ ಇನ್ನೊಂದಿಲ್ಲಪ್ಪ ಅಂತ ಎಲ್ರಿಗೂ ಅನಿಸುವಂಥದ್ದು ಅಲ್ವಾ. ನಿದ್ದೆ ಮಾಡುವಾಗ ಎಲ್ರಿಗೂ ಅಷ್ಟೇ ಈ ರೀತಿಯ ಅನುಭವಗಳ ಆದರೆ ನೀವು ಈ ಪರಿಹಾರಗಳನ್ನು ಮಾಡ್ಕೊಂಡು ನೋಡಿ. ಇದು ನಮಗೆ ಎಲ್ಲ ರೀತಿಯಲ್ಲೂ ಒಂದು ಆರೋಗ್ಯ ಸಮಸ್ಯೆ ಇರಬಹುದು, ಮನೆಯಲ್ಲಿ ಒಂದು ಕೆಟ್ಟ ದೃಷ್ಟಿಯಿಂದ ನಾನಾ ಥರದ ಸಮಸ್ಯೆಗಳನ್ನು ಆ ರೀತಿಯ ಫೀಲು ಆಗ್ತಾ ಇರುತ್ತೆ. ಅದನ್ನು ಎಕ್ಸ್ಪ್ಲೇನ್ ಮಾಡೋದಕ್ಕಾಗೋದಿಲ್ಲ, ಬೇರೆಯವ್ರ ಹತ್ರಂತೂ ಹೇಳ್ಕೊಳ್ಳೋದಕ್ಕೆ ಆಗೋದಿಲ್ಲ. ಆದರೆ ಸಮಸ್ಯೆಗಳು ಅನ್ನೋದು ನಮ್ಮ ದೇಹದಲ್ಲಿ ಆಗ್ತಾನೇ ಇರುತ್ತೆ ಸ್ನೇಹಿತರೆ. ಈ ಥರ ಸುಮಾರು ಜನಕ್ಕೆ ಆಗ್ತಾ ಇರುತ್ತೆ. ಅದ್ರ ಬಗ್ಗೆ ನಾವು ಯಾವ ಥರ ಹೇಳೋದು ಗೊತ್ತಾಗ್ತಾ ಇಲ್ಲ, ಆದರೆ ಪೇಯ್ನ್ ಮಾತ್ರ ಆಗ್ತಾ ಇದೆ ಅಂತ ಅಂತೀವಿ ನೋಡಿ. ಆ ಥರ ನಮಗೆ ಆರ್ಥಿಕ ಸಮಸ್ಯೆಗಳಲ್ಲೂ ಕೂಡ ಕಾಡ್ತಾ ಇರುತ್ತೆ ಸಾಕಷ್ಟು ಜನಕ್ಕೆ. ಮಕ್ಕಳು ಓದ್ಕೊಂಡಿರ್ತಾರೆ, ಅವ್ರಿಗೆ ಸರಿಯಾದ ಸಮಯಕ್ಕೆ ಓದು ಮುಗಿಸಿದ ತಕ್ಷಣ ಕೆಲಸಗಳು ಸಿಗಬೇಕು, ಆ ಕೆಲಸ ಕರೆಕ್ಟಾಗಿರಬೇಕು, ಆಗ ಮಕ್ಕಳು ಹಾದಿ ತಪ್ಪೋದಿಲ್ಲ. ಯಾಕಂದರೆ ಒಂದು ಪೇರೆಂಟ್ಸು ತುಂಬ ಕಷ್ಟಪಟ್ಟಿರ್ತಾರೆ, ಮಕ್ಕಳು ಚೆನ್ನಾಗಿ ಓದಬೇಕು, ಓದಿದ ತಕ್ಷಣ ಅವರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ಅವರ ಫ್ಯೂಚರನ್ನು ಅವರು ನಿರ್ಮಿಸ್ಕೊಂಡು ಮುಂದೆ ಸಾಗಬೇಕು, ಸೊಸೈಟಿಯಲ್ಲಿ ಅವ್ರದ್ದೇ ಆದಂಥ ಹೆಸರನ್ನು ಗಳಿಸ್ಬೇಕು, ಒಂದು ಸ್ಥಾನ ಮಾನ ಗೌರವ ಎಲ್ಲ ಬೇಕು ಅಂತ ನಾವು ಬಯಸ್ತೀವಿ ಅಲ್ವಾ? ಆ ಥರ ಇರಬೇಕಂದ್ರೂ ಕೂಡ ನೀವು ಈ ಪರಿಹಾರವನ್ನು ನಿಮ್ಮ ತಲೆದಿಂಬಿನ ಕೆಳಗೆ ಮಾಡಿಕೊಳ್ಳಿ. ಯಾಕಂದರೆ ನಿದ್ದೆ ಮಾಡೋದಕ್ಕೂ ಮುಂಚೆ ನಾವು ನಾನಾ ಥರದ ಆಲೋಚನೆಗಳನ್ನು ಮಾಡ್ತಾ ಇರ್ತೀವಿ ಸ್ನೇಹಿತರೆ. ಆ ಯೋಚನೆಗಳನ್ನೆಲ್ಲ ಬಿಟ್ಟು ಮುಂದೆ ನಾವು ಒಳ್ಳೆ ರೀತಿಯಲ್ಲಿ ನಮಗೆ ಆಗಬೇಕು ಅನ್ನೋದಕ್ಕೆ ಈ ಪರಿಹಾರಗಳು. ಇದನ್ನು ಮಾಡ್ತಾಯಿದ್ರೆ ನಮಗೆ ಒಂದೊಂದೇ ಕಷ್ಟಗಳು ಹೋಗ್ಬಿಡುತ್ತೆ. ಆ ಹೋಗಿ ಸುಖ ಶಾಂತಿ ಅನ್ನೋದು ನಮಗೆ ತಾನಾಗೇ ಬರುತ್ತೆ. ಯಾಕಂದರೆ ದೇವರು ನೋಡ್ತಾ ಇರ್ತಾನೆ, ನಾವು ಎಷ್ಟು ಶ್ರಮ ವಹಿಸ್ತೀವಿ, ನಮಗೆ ಎಷ್ಟು ನಂಬಿಕೆ ಇದೆ, ನಾವು ಎಷ್ಟು ಪರಿಹಾರಗಳನ್ನು ಮಾಡ್ಕೊಳ್ತೀವಿ ಅನ್ನೋದು ಕೂಡ ಬಹಳ ಮುಖ್ಯವಾಗುತ್ತೆ. ನಮ್ಮ ಕೈಯಾರ ನಾವು ಪರಿಹಾರಗಳನ್ನು ಮಾಡಿಕೊಂಡಾಗ ಮಾತ್ರ ಇದು ರಿಸಲ್ಟ್ ಅನ್ನೋದು ತಂದುಕೊಡುವಂಥದ್ದು. ಇದಕ್ಕೆ ಯಾಕಂದರೆ ಸಂಡೇ ಆಗಿರೋದ್ರಿಂದ ಸಾಕಷ್ಟು ಜನ ಒಂದು ಏನು ವರ್ಷ ವಾರ ಪೂರ್ತಿ ದುಡ್ದಿರ್ತೀವಿ, ವಾರದಲ್ಲಿ ನಮಗೆ ಒಂದು ದಿನ ಎರಡು ದಿನ ಈ ಥರ ಲೀವ್ ಇರುತ್ತೆ. ಆಗ ಒಂಥರ ಏನೋ ಸೋಂಬೇರಿಯಾಗಿ, ಅಂದರೆ ನಮಗೆ ಸಾಕು ರೆಸ್ಟಲ್ಲಿರೋಣ ಅನ್ನೋ ಥರ ಇರುತ್ತಲ್ವ ವರ್ಷ ನಾವು ದುಡಿತಾ ಇರೋದ್ರಿಂದ. ಆ ದಿನ ಕೆಲವೊಂದು ಅಂದರೆ ಭಾನುವಾರಗಳ ಸಮಯದಲ್ಲಿ ಸಾಕಷ್ಟು ಜನ ಇದು ಏನು ನಾನ್ ವೆಜ್ಜು ಅದು ಇದೆಲ್ಲ ತಿಂದ್ಕೊಂಡು ಇರ್ತೀರ. ಆ ತಿಂದು ಮತ್ತೆ ನಾವು ಈ ಪರಿಹಾರಗಳನ್ನು ಮಾಡ್ಕೊಳ್ಬಹುದಾ ಅಂತ ಕೇಳ್ತೀರಾ. ಈ ಪರಿಹಾರನ ಇವತ್ತು ತಿಳಿಸ್ತಾ ಇರುವಂಥದ್ದು ಯಾವುದು ರಿಸ್ಟ್ರಿಕ್ಷನ್ ಇಲ್ಲ, ಆರಾಮಾಗಿ ಮಾಡ್ಕೊಳ್ಬಹುದು. ನೀವು ತಿನ್ನುವ ಊಟಕ್ಕೂ ನೀವು ಇಡುವ ನಂಬಿಕೆಗೂ ನಿಜವಾಗ್ಲೂ ಅದು ಬೇರೆ ಬೇರೆ ತದ್ವಿರುದ್ಧವಾಗಿರುತ್ತೆ ಅಂತಲೇ ಹೇಳ್ತೀನಿ. ಯಾಕಂದರೆ ಎಷ್ಟೋ ಜನ ನಾನ್ ವೆಜ್ ತಿಂದೇ ಇದ್ದರೂ ಕೂಡ ಅವರು ಮಾಡುವ ಒಂದು ವಿಚಾರಗಳು ಆಚಾರಗಳು ಏನೇ ಇರಬಹುದು, ನಾವು ಏನೇ ತಿಂದರೂ ಬಿಟ್ಟರೂ ಅಷ್ಟೇ, ನಾವು ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಒಂದು ಹೋದರೆ ಆ ದೇವರೇ ನಮಗೆ ಅನುಗ್ರಹ ತೋರಿಸ್ತಾರೆ. ಅದಕ್ಕೋಸ್ಕರ ನೀವು ತಿಂದೇ ತಿಂದಿದ್ರೂ ಕೂಡ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಒಂದು ವೈಟ್ ಪೇಪರನ್ನು ತಗೊಳ್ಳಿ. ಚಕ್ಕೆ ಚಕ್ಕೆ ಲವಂಗ ಅಂತ ಹೇಳ್ತೀವಿ ನೋಡಿ, ಆ ಚಕ್ಕೆಯನ್ನು ನೀವು ಒಂದೆರಡು ತಗೊಳ್ಬೇಕು, ಒಂದು ಲವಂಗವನ್ನು ತಗೊಳ್ಬೇಕಾಗುತ್ತೆ. ಹಾಗೂ ಗರಿಕೆ ಒಂದು ಎರಡು ಕಡ್ಡಿಗಳನ್ನು, ಹತ್ತಿರದಲ್ಲೇ ನಮಗೆ ಎಲ್ಲ ಕಡೆಯೂ ಗರಿಕೆ ಅನ್ನೋದು ಸಿಗುತ್ತೆ. ಈ ಗರಿಕೆ ಹಾಗೂ ಎರಡು ರೂಪಾಯಿ ಕಾಯಿನನ್ನು ಇಡಬೇಕು. ಗರಿಕೆ ಅನ್ನೋದು ನಾವು ಬರೀ ಹುಲ್ಲು ಅಂತಂದ್ಬಿಟ್ಟು ಹುಲ್ಲು ಕಡ್ಡಿಯನ್ನು ತೆಗೆದು ಬಿಸಾಕಿದ ರೀತಿಯಲ್ಲೇ ತೆಗಿಯೋಕ್ಕೆ ಹೋಗಬೇಡಿ ಯಾವಾಗಲೂ ಅಷ್ಟೇ. ಇದನ್ನು ನಾವು ಗಣಪತಿಗೆ ಇಡ್ತೀವಿ ಸ್ನೇಹಿತರೆ, ತುಂಬ ಒಳ್ಳೆಯದು. ಇದರಿಂದ ನಾವು ಏನೇ ಸಂಕಲ್ಪಗಳು ಮಾಡಿಕೊಂಡ್ರೂ ಕೂಡ ನಮ್ಮ ಮನಸ್ಸಿಗೂ ಹಾಗೂ ನಮ್ಮ ಮನೆಯಲ್ಲಿ ಎಲ್ಲ ಅಭಿವೃದ್ಧಿ ಹೊಂದೋದಕ್ಕೂ ಕೂಡ ಗರಿಕೆ ಅನ್ನೋದು ಸಹಾಯ ಮಾಡುತ್ತೆ. ಹಾಗೂ ಚಕ್ಕೆ ಅನ್ನೋದು ಕೂಡ ತುಂಬ ಒಳ್ಳೆಯದು. ಈ ನಾವು ಹಣಕಾಸಿನ ವಿಚಾರಕ್ಕೆ ಹಾಗೂ ಈ ಲವಂಗವನ್ನು ಒಂದು ದೃಷ್ಟಿ ಏನೇ ಇರಬಹುದು ಹಾಗೂ ದುಡ್ಡನ್ನು ಆಕರ್ಷಿಸುವಂಥ ಒಂದು ಶಕ್ತಿ ಇದಕ್ಕಿದೆ.
ಈ ಎಲ್ಲ ವಸ್ತುಗಳಿಗೂ ಅದರದೇ ಆದಂಥ ಒಂದು ಶಕ್ತಿಯನ್ನು ಕೂಡಿರೋದ್ರಿಂದ ನೀವು ಇದನ್ನು ಪೊಟ್ಟಣ ಥರ ಕಟ್ಟಿಬಿಡಿ. ಕಟ್ಟಿಬಿಟ್ಟಿದೆ ದಾರದಲ್ಲಿ ಕಟ್ಟಿಬಿಡಿ. ಆ ಕಟ್ಟಿಬಿಟ್ಟು ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಳ್ಬೇಕು. ಇಟ್ಕೊಂಡು ರಾತ್ರಿ ಮಲಗುವಾಗ ನೋಡಿ, ಇನ್ನೇನು ನಾವು ಮಲಗುತ್ತಾ ಇದ್ದೀವಿ ಅನ್ನುವಾಗ ತಲೆದಿಂಬಿನ ಕೆಳಗೆ ಇಟ್ಕೊಂಡು ನಿಮ್ಮ ಮನಸ್ಸಲ್ಲಿ ಏನಿರುತ್ತೆ ನೋಡಿ ಅದನ್ನು ಅಂದುಕೊಂಡು ದೃಢವಾಗಿ ಇದು ನೆರವೇರಬೇಕು ಅಂತಂದ್ಬಿಟ್ಟು ಕೇಳ್ಕೊಳ್ತಾ ಮಲ್ಕೊಳ್ಳಿ. ಆಮೇಲೆ ಇದನ್ನು ನೀವೇನು ಮಾಡಬೇಕು ಅಂದರೆ ಆ ಒಂದು ರುಪಿ ಮಾರನೇ ದಿನ ಏನು ಮಾಡಬೇಕು, ಬೇರೆ ಯಾರಿಗಾದ್ರೂ ನೀವು ಕೊಡಬಹುದು. ಇನ್ನು ಮಿಕ್ಕಿದ ವಸ್ತುಗಳನ್ನ ಯಾರು ತುಳಿದೇ ಇರುವ ಜಾಗದಲ್ಲಿ ಹಾಕಬೇಕು. ಈ ರೀತಿ ಒಂದು ಭಾನುವಾರ ಮಾಡಿದ್ರೆ ಆಗೋದಿಲ್ಲ. ನೀವು ಒಂದು ಕನಿಷ್ಠ ಪಕ್ಷ ಐದು, ಒಂಬತ್ತು ಈ ಥರ ಎಷ್ಟು ವಾರಗಳು ಸಾಧ್ಯ ಆಗುತ್ತೋ, ಯಾಕಂದರೆ ಇದಕ್ಕೆ ಅಂತಲೇ ನಾವು ಸ್ಪೆಷಲ್ಲಾಗಿ ಸಮಯ ಇಡೋದಿಲ್ಲ. ವಾರ ಅನ್ನೋದು ತಾನಾಗೇ ಬರುತ್ತೆ. ಆ ದಿನ ನೆನಪಿಟ್ಕೊಂಡು ಈ ಪರಿಹಾರನ ನಾವು ಮಾಡ್ಕೊಳ್ಬೇಕಾಗುತ್ತೆ. ನೋಡಿ, ನಮಗೆ ಎಲ್ಲನೂ ರೆಡಿಯಾಗಿ ಸಿಗುತ್ತೆ, ಆದರೆ ಅದನ್ನು ನಾವು ಎಷ್ಟು ಮನಸ್ಸಿಟ್ಟು ಮಾಡ್ಕೊಳ್ತೀವಿ ಅನ್ನೋದು ಬಹಳ ಮುಖ್ಯ ಆಗುತ್ತೆ ಅಷ್ಟೇ ಸ್ನೇಹಿತರೆ. ಮಾಡ್ಕೊಂಡು ನೋಡಿ, ಕೆಲವೊಂದು ವಾರಗಳು ನೀವು ಬಯಸಿದ್ದು ನಿಮ್ಮ ಹತ್ತಿರ ಬಂದು ಸೇರುತ್ತೆ. ಅಷ್ಟು ಸುಲಭವಾಗಿದೆ ಹಾಗೂ ಅಷ್ಟು ಶಕ್ತಿದಾಯಕವಾಗಿದೆ. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.